ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಾವಿವತ್ತು ನೀರಾವರಿ ಇಲ್ಲದಂತಹ ಮಳೆಗಾಲಕ್ಕೆ ಮಾತ್ರ ಬೆಳೆಯುವಂಥ ಹೊಲಗಳಿಗೆ ಹೇಗೆ ಸ್ವಚ್ಛಗೊಳಿಸ್ಕೋಬೇಕು, ಕಳೆ ನಿಯಂತ್ರಣ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಫುಲ್ಲು ಹೇಳ್ತಾ ಹೋಗ್ತೇನೆ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ನೀವೇನಾದ್ರು ಈಗ ನೋಡ್ತಿರೋಂಥ ಹೊಲದ ಥರ ನಿಮ್ಮದೇನಾದ್ರು ಹೊಲ ಇತ್ತು ಅಂದರೆ, ಮಳೆಗಾಲದಲ್ಲಿ ಎಷ್ಟೇ ಆದ್ರೂ ಕಳೆ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ನಾವು ಹಾಕೋ ಬೆಳೆಗಿಂತ ಕಳೆನೇ ತುಂಬ ಚೆನ್ನಾಗಿ ಬೆಳೀತಾ ಇದೆ, ಅತಿ ಹೆಚ್ಚಾಗಿ ಕಂಟ್ರೋಲ್ ಮಾಡೋಕ್ಕೆ ಮ್ಯಾನ್ ಪವರ್ ಇಟ್ರೂ ಸೊ ತುಂಬಾ ಕಷ್ಟ ಆಗುತ್ತೆ. ಅದು ಬಿಟ್ಟು ಯಾವುದೇ ಕೆಮಿಕಲ್ ಸ್ಪ್ರೇ ಮಾಡ್ತೀನಿ ಅಂದ್ರೂ ಕಂಟ್ರೋಲ್ ಆಗ್ತಿಲ್ಲ ಅಂತ ಹೇಳ್ತಿರೋರಿಗೋಸ್ಕರ ಈ ವಿಡಿಯೋ ಇರುತ್ತೆ, ದಯವಿಟ್ಟು ಕೊನೆವರೆಗೂ ನೋಡಿ. ಸೊ ಈ ಥರ ನಿಮ್ಮ ಹೊಲ ಇತ್ತು ಅಂದರೆ, ಈಗ ಆಲ್ರೆಡಿ ಎಲ್ಲ ಕಡೆ ಮಳೆಗಾಲ ಶುರು ಆಗ್ತಿದೆ ಕರ್ನಾಟಕದಲ್ಲಿ. ಸೊ ನಿಮ್ಮ ಜಮೀನಿಗೆ ಒಂದು ಒಂದು ಮಟ್ಟಿಗೆ ಹದ ಆಗಿದೆ, ಒಂದು ಅರ್ಧ ಮುಕ್ಕಾಲು ಅಡಿ ನೆಲ ನೆಂದಿದೆ ಅಂತ ಗೊತ್ತಾಯಿತು ಅಂತಂದರೆ ದಯವಿಟ್ಟು ಕಲ್ಟಿವೇಷನ್ ಮಾಡೋಕ್ಕೆ ಶುರು ಮಾಡಿ. ಟ್ರ್ಯಾಕ್ಟ್ರಲ್ಲಿ ಒಂದು ಒಂದೆರಡು ಮಕ, ಫಸ್ಟು ಒಂದು ಮಕ ಆಳವಾಗಿ ಉಳುಮೆ ಮಾಡಿ, ಅದಾದ ನಂತರ ಚೆನ್ನಾಗಿ ರೋಟ್ರಿಯಲ್ಲಿ ಆಳವಾಗಿ ನೀವು ಕತ್ತರಿಸಿದ್ರಿ ಅಂತಂದರೆ ಈ ಒಂದು ಎರಡು ಮಳೆಗೆ ಹುಟ್ಟಿರುವಂಥ ಕಳೆಗಳು ಪ್ಲಸ್ ನಿಮ್ಮ ತೋಟದಲ್ಲಿ ನಿಮ್ಮ ನೀವು ಮಾಡುವಂಥ ಜಮೀನಿನಲ್ಲಿ ಹುಲ್ಲಾಗಿರಲಿ ಮತ್ತೊಂದು ಕಳೆ ಆಗಿರಲಿ ಯಾವುದೇ ಇತ್ತು ಅಂದ್ರೂ ಸಹ ಈ ಒಂದು ಮಳೆ ಬರ್ತಿದ್ದ ಹಾಗೇನೆ ಅವೆಲ್ಲ ಹುಟ್ಟೋಕ್ಕೆ ಶುರು ಆಗ್ತವೆ. ಸೊ ಹಾಗೆಲ್ಲ ಹುಟ್ಟಿದಾಗ ಲೈಟಾಗಿ ಒಂದೆರಡೆರಡು ಎಲೆ ಬಂದಿರುವಾಗಲೇ ನಾವೇನಾದ್ರು ಕಲ್ಟಿವೇಷನ್ ಮಾಡಿ ರೋಟ್ರಿ ಹೊಡೆದ್ವಿ ಅಂತಂದರೆ ಎಲ್ಲವೂ ಈಗ ನೀವು ನೋಡ್ತಿರೋ ಹಾಗೆ ಪುಡಿ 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 ಆಗೋಗ್ತವೆ. ಸೊ ಅದಾದ ನಂತರ ಈಗಂತೂ ಕಂಟಿನ್ಯೂಸ್ ಅಂತೂ ಮಳೆ ಬರ್ತಾ ಇರಲ್ಲ. ಸೊ ಎರಡು ಮೂರು ದಿನ ಗ್ಯಾಪ್ಗಳು ಕೊಡ್ತಾ ಹೋಗುತ್ತಲ್ಲ, ಆ ಗ್ಯಾಪಲ್ಲಿ ಬಿಸಿಲಲ್ಲಿ ನಿಮಗೆ ಆ ಕಳೆಗಳೆಲ್ಲ ಒಣಗ್ತಾ ಹೋಗ್ತವೆ. ಸೊ ನೆಕ್ಸ್ಟ್ ಅದು ನಿಮಗೆ ಬೀಜ ಹಾಕುವ ಸಂದರ್ಭದಲ್ಲಿ ಮ ಉಳಿದಂತಹ ಅಳಿದು ಉಳಿದಂತಹ ಕೆಲವೊಂದು ಸಸಿಗಳು ಸಹ ಹುಟ್ಟೋಕ್ಕೆ ಶುರು ಆಗ್ತವೆ. ಮತ್ತು ನಾವು ಬೀಜ ಹಾಕುವಾಗ್ಲೂ ಸೇಮ್ ಪ್ರೋಸೆಸ್ನ ಫಾಲೋ ಅಪ್ ಮಾಡ್ತೀವಿ. ಹೇಗೆ ಅಂತಂದರೆ ಮತ್ತೆ ಆಳವಾಗೊಮ್ಮೆ ಮತ್ತೊಮ್ಮೆ ಉಳುಮೆ ಮಾಡಿ, ಮತ್ತೆ ರೋಟ್ರಿ ಹೊಡೆದು, ಮತ್ತೆ ಸಾಲುಗಳನ್ನ ಹೊಡೆದು, ಕೊನೆಯ ಮ ಪಕ್ಷದಲ್ಲಿ ಬೀಜಗಳನ್ನು ಹಾಕಿದ ನಂತರ ಮತ್ತೆ ಮುಚ್ಚೋಕ್ಕೆ ಶುರು ಮಾಡ್ತೀವಿ. ಮುಚ್ಚುತ್ತಿದ್ದಾಗೇ ಆ ಅರ್ಧ ಬರ್ಧ ಜೀವ ಇರೋಂಥ ಕಳೆಗಳು ಸಹ ಮೇಲ್ ಬರೋಕ್ಕೆ ಶುರು ಆಗ್ತವೆ. ಸೊ ಆಗ ಅವುಗಳನ್ನು ಹಾರ್ಸಾಕೋದಾಗಲಿ ಅಥವಾ ಕಳೆನಾಶಕ ಮತ್ತೊಂದು ಸರಿ ಸಿಂಪಡಣೆ ಮಾಡೋದಾಗಲಿ ಮಾಡಿ ನಾವು ಅದನ್ನು ಕಂಟ್ರೋಲ್ಗೆ ತರ್ಬೋದು. ಈಗ ನಾವು ಹೇಳಿದ ಪದ್ಧತಿ ಥರ ನೀವೇನಾದರೂ ಮಾಡಿದ್ರಿ ಅಂತಂದರೆ ನಿಮಗೆ ಮಳೆಗಾಲದಲ್ಲಿ ಕಳೆ ತೆಗೆಯೋಕ್ಕೋಸ್ಕರ ಇಡುವಂಥ ಲೇಬರ್ ಕಾಸ್ಟ್ ಆಗಿರ್ಬೋದು, ಮತ್ತು ಓವರ್ ಆಲ್ ಲಿವರೇಜ್ ಏನು ನೀವು ಒಂದು ಬೆಳೆಗೆ ಒಂದು ಎಕರೆಗೆ ಎಷ್ಟು ಮಾಡಬೇಕು ಅಂದ್ಕೊಂಡಿರ್ತೀರಲ್ಲ, ಆ ಬೆಳೆಯ ಖರ್ಚಿನಲ್ಲಿ ಶೇಕಡ ಒಂದು ತರ್ಟಿ ಪರ್ಸೆಂಟ್ ಅಷ್ಟಾದರೂ ನೀವು ಉಳಿಸ್ಬೋದಂಥ ಸಂದರ್ಭಗಳು ಅತಿ ಹೆಚ್ಚಾಗಿರುತ್ತೆ. ಮತ್ತು ಕಳೆನಾಶಕನೂ ಸಹ ನಿಮಗೆ ಅತಿಯಾಗಿ ಖರ್ಚಾಗೋದಿಲ್ಲ. ಯಾಕೆ ಅಂತಂದರೆ ನೀವು ಈ ಥರ ಪ್ರೋಸೆಸ್ ಮಾಡದೆ, ಈಗ ನಾವು ವಿಡಿಯೋದಲ್ಲಿ ಹೇಳಿದ ಥರ ಪ್ರೋಸೆಸ್ ಮಾಡದೆ ನೀವು ಹಾಕಿದ್ರಿ ಅಂತಂದರೆ ಆ ಕಳೆ ಬೀಜಗಳು ಅಷ್ಟೂ ಸಹ ನಿಮ್ಮ ಬೆಳೆ ಜೊತೆಗೇ ಬೆಳೀತಾ ಹೋಗುತ್ತೆ. ಆಗ ನಿಮಗೆ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ ಕಳೆ ಔಷಧಿದು. ಅದೇ ಈಗ ನಾವು ಹೇಳಿದಂತೆ ಉಳುಮೆ ಮಾಡಿದ್ರಿ ಅಂತಂದರೆ ಕಳೆಗಳು ಸ್ಟೆಪ್ ಬೈ ಸ್ಟೆಪ್ ಅಲ್ಲೇ ಕಂಟ್ರೋಲ್ ಆಗೋಗಿರುತ್ತೆ. ಸೊ ನಿಮಗೆ ಕಳೆ ಔಷಧಿನೂ ಕಮ್ಮಿ ಆಗುತ್ತೆ, ಪ್ಲಸ್ ಸ್ಪ್ರೇ ಮಾಡೋಕ್ಕೆ ಬರುವಂಥ ಲೇಬರು ಕಡಿಮೆ ಆಗ್ತಾರೆ. ಅದಾದ ನಂತರ ಬೀಜಗಳನ್ನು ಹಾಕಿದ ನಂತರ ನೀವು ಏನು ಒಂದೆರಡು ಆಳಿಟ್ಟು ಕಳೆ ದಪ್ಪ ದಪ್ಪ ಕಳೆ ಆರಿಸ್ತಿರಲ್ಲ, ಸೊ ಅಲ್ಲೂ ಸಹ ಮ್ಯಾನ್ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಓವರ್ ಆಲ್ ನೀವು ನೋಡಿದ್ರೆ ಅಂತಂದರೆ ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಅಮೌಂಟ್ ಅಂತೂ ನಿಮಗೆ ಸೇವ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ನೀವು ಹೇಳ್ಬೋದು, ಹಾಗಿದ್ರೆ ಈಗ ಎರಡು ಮಕ ನಾನು ಒಂದು ಎಕರೆಗೆ ಟ್ರ್ಯಾಕ್ಟ್ರು ಪ್ಲಸ್ ರೋಟ್ರಿ ಹೊಡಿತೀನಿ ಅಂದರೆ ಅಲ್ಲೇ ಒಂದು ಮೂರು ಗಂಟೆ ಹೋಗುತ್ತಲ್ಲ ಅಂತೇಳಿ. ಸೊ ಮೂರು ಗಂಟೆಗೆ ನೀವು ಮೂರು ಸಾವಿರ ರೂಪಾಯಿ ಕೊಡ್ತೀರಾ. ಅದೇ ಲೇಬರ್ ಇಟ್ಟೆ ಒಂದು ಎಕರೆ ಕಳೆ ತೆಗಿಯೋಕ್ಕೆ ಅಂತಂದರೆ ಹೆಚ್ಚು ಕಡಿಮೆ ಹದಿನೈದು ಜನ ಲೇಬರ್ಸು ತೊಗೊತಾರೆ. ಹದಿನೈದು ಜನ ಲೇಬರ್ಸ್ ಅಂತಂದರೆ ಇನ್ನೂರೈವತ್ತು ರೂಪಾಯಿ ಈಗ ಅಟ್ ಪ್ರೆಸೆಂಟ್ ನಡೀತಾ ಇದೆ ಕೆಲವೊಂದು ಹಳ್ಳಿಗಳಲ್ಲಿ. ಇನ್ನೂರೈವತ್ತು ಇಂಟು ಹದಿನೈದು ಅಂತಂದರೆ ನಿಮಗೆ ಎರಡೂವರೆ ಮೂರು ನಾಲ್ಕು ಐದು ಸಾವಿರ ರೂಪಾಯಿ ದುಡ್ಡಾಗೋಗುತ್ತೆ. ಸೊ ಅಷ್ಟಿರುವಾಗ ಐದು ಸಾವಿರ ರೂಪಾಯಿ ದುಡ್ಡಾಗಲ್ಲ, ಸ್ವಲ್ಪ ಕಡಿಮೆನೇ ಆಗುತ್ತೆ, ಮೂರುವರೆ ಸಾವಿರ ಆಗುತ್ತೆ. ಸೊ ಅಷ್ಟು ಅಮೌಂಟನ್ನು ನೀವು ಸೇವ್ ಮಾಡ್ಬೋದಾಗತ್ತೆ. ಪ್ಲಸ್ಸು ಕಳೆ ಒಂದು ಸರಿ ತೆಗ್ದಿದ ತಕ್ಷಣವೇ ಕ್ಲೋಸ್ ಆಗಲ್ಲ, ಮತ್ತು ನೀವು ಇಟ್ಟಂಥ ಲೇಬರ್ಗಳು ಸಹ ಹಂಡ್ರೆಡ್ ಪರ್ಸೆಂಟ್ ಕಳೆನ ಪರ್ಫೆಕ್ಟಾಗಿ ಕ್ಲೀನ್ ಮಾಡ್ತಾರೆ ಅಂತಲೂ ಹೇಳಕ್ಕೆ ಬರೋಲ್ಲ. ಅವರು ಸಣ್ಣ ಸಣ್ಣವನ್ನ ಕೈಗೆ ಸಿಗದಿರೋವನ್ನೆಲ್ಲ ಮತ್ತೆ ಬಿಡ್ತಾ ಹೋಗ್ತಾರೆ. ಮತ್ತು ನೀವು ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಮತ್ತೆ ಸ್ಪ್ರೇ ಮಾಡಲೇಬೇಕಾಗತ್ತೆ. ಅದು ಅಲ್ಲದೆ ನೀವು ಹಾಕಿದಂಥ ರಸಗೊಬ್ಬರಗಳಾಗಿರ್ಬೋದು, ಮತ್ತೊಂದು ಬೂಸ್ಟರ್ ಏನೇನು ಹೊಡಿತಿರಲ್ಲ ಕೆಮಿಕಲ್ಸು, ಅವುಗಳನ್ನು ಸಹ ಆ ಕಳೆಗಳು ಸ್ವೀಕರಿಸ್ತಾ ಹೋಗ್ತವೆ. ಅಲ್ಲಿಗೆ ನಿಮ್ಮ ಬೆಳೆಗೆ ಸಿಗುವಂತಹ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹೀಗೆಲ್ಲ ಡೈರೆಕ್ಟ್ ಮತ್ತು ಇಂಡೈರೆಕ್ಟಾಗಿ ಎಷ್ಟೆಲ್ಲ ಲಾಸ್ ಆಗುತ್ತೆ ಅಂತ ನೋಡ್ತಾ ಹೋದರೆ ನಮ್ಮ ರೈತರಿಗೆ ತುಂಬಾ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಪದ್ಧತಿನ ಯೂಸ್ ಮಾಡಿ, ಅದು ತೋಟ ಆಗಿರ್ಬೋದು, ಗದ್ದೆ ಆಗಿರ್ಬೋದು, ಎಲ್ಲವಕ್ಕೂ ಇದೇ ಸಿಸ್ಟಮ್ ಯೂಸ್ ಮಾಡೋದ್ರಿಂದ ತುಂಬಾ ಉಕ್ತ ಉತ್ತಮ ಆಗುತ್ತೆ. ಆದರೆ ಗದ್ದೆಗಳಲ್ಲಿ ಹೇಗೆ ಕಳೆ ನಿರ್ವಹಿಸಬೇಕು ಅನ್ನೋದನ್ನು ಅದನ್ನು ಸಹ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮ ಗದ್ದೆಗಳನ್ನು ಹದಗೊಳಿಸುವಾಗ ಆಗ್ತಾ ಹೋಗ್ತೀನಿ. ಅದು ಇನ್ನೂ ಸ್ವಲ್ಪ ಕಾಂಪ್ಲಿಕೇಟೆಡ್ ಇರುತ್ತೆ. ನೀವು ಲೇಸಿ ಮಾಡ್ಕೊಂಡು ಗದ್ದೆಗಳಲ್ಲಿ ಕಳೆಯನ್ನು ಬಿಡ್ತಾ ಹೋದ್ರಿ ಅಂದರೆ ನಿಮ್ಮ ಭತ್ತಕ್ಕಿಂತ ಎತ್ತರ ಹುಲ್ಲುಗಳು ಬೆಳೆದಿರುತ್ತೆ. ಸೊ ಅದನ್ನು ಸಿಂಪಲಾಗಿ ಹೇಗೆ ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನು ನಿಮಗೆ ನೆಕ್ಸ್ಟು ವೀಡಿಯೋಗಳನ್ನ ಮಾಡಿ ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಅದಕ್ಕೋಸ್ಕರ ರೈತರ ರೈತಾಪಿ ವರ್ಗದ ನಮ್ಮ ಜನತೆಗೆ ಯೂಸ್ ಆಗುವಂಥ ವಿಡಿಯೋಗಳನ್ನು ಮಾತ್ರ ನಮ್ಮ ಚಾನಲಲ್ಲಿ ಹಾಕ್ತಾ ಹೋಗ್ತೀವಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಟಚ್ ಮಾಡಿ, ಆಗ ನಾವು ಹಾಕೋಂಥ ವಿಡಿಯೋಗಳು ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಹೋಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಜೊತೆಗಿರಿ. Thank you friends.